ಈಗ ಗೊತ್ತಿರಬೇಕಾದಂತಹ ಸೂತ್ರಗಳು ಮಕ್ಕಳೇ, ಆದಷ್ಟು ಕಾಸ್ ತೀಟಾ ಸೈನ್ ತೀಟಾ ರೂಪದಲ್ಲೇ ನೀವು ಇದನ್ನು ಸಾಲ್ವ್ ಮಾಡ್ಲಿಕ್ಕೆ ನೋಡಿ. ಯಾಕೆಂತ ಹೇಳಿದ್ರೆ ಸೈನ್ ತೀಟಾ ಕಾಸ್ ತೀಟಾದಲ್ಲಾದರೆ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಈಗ ಎಡಬದಿಯಲ್ಲಿ LHS ಅಲ್ಲಿ ಏನು ಕೊಟ್ಟಿದ್ದಾರೆ? Cosec theta minus cot theta whole square ಅಂತ ಕೊಟ್ಟಿದ್ದಾರಲ್ವ, ಅದನ್ನೇ ತೊಗೊಳ್ಳೋಣ. ಈಗ cosec theta minus cot theta whole square ಅಂತ ಕೊಟ್ಟಾಗ ಇದು ಯಾವ ರೂಪದಲ್ಲಿದೆ? A minus B whole square ರೂಪದಲ್ಲಿದೆ. A minus B whole square ಅಂತ ಹೇಳಿದ್ರೆ ಏನಾಗುತ್ತೆ? ಎ ಸ್ಕ್ವಯರ್ ಮೈನಸ್ 2ab plus b square ಆಗುತ್ತೆ ಅಲ್ವಾ ಮಕ್ಕಳೇ? ಈಗ ಇಲ್ಲಿ ಎ ಇದ್ದ ಜಾಗದಲ್ಲಿ ಕೊಸೆಕ್ ಸ್ಕ್ವಯರ್ ಇದೆ. ಆಗ ನಾವು ಈ ಸೂತ್ರದ ಪ್ರಕಾರ ಇದನ್ನು ಬರೆದ್ರೆ ನಮ್ಗೆ ಏನು ಸಿಗುತ್ತೆ? Cosec square theta, A square ಅಂದರೆ ಕೊಸೆಕ್ ಸ್ಕ್ವಯರ್ ತೀಟಾ. ಆಮೇಲೆ ಸೂತ್ರದಲ್ಲಿ ಮೈನಸ್ ಇದೆ, ಮೈನಸ್ ಸೂತ್ರದಲ್ಲಿ ಎರಡಿದೆ, ಎರಡನ್ನು ಬರಿತೀನಿ. ಎ ಇದ್ದ ಪ್ಲೇಸಲ್ಲಿ ಏನಿದೆ? ಕೊಸೆಕ್ ತೀಟಾ ಇದೆ, ಅದನ್ನೇ ಬರೆಯೋಣ. ಕೊಸೆಕ್ ತೀಟಾ ಇಂಟು ಬಿ ಅಂತ ಹೇಳಿದ್ರೆ ಏನು? ಕಾಟ್ ತೀಟಾ. ಬಿ ಅಂತ ಹೇಳಿದ್ರೆ cot theta plus b square ಅಂತ ಹೇಳಿದ್ರೆ ಕಾಟ್ ಸ್ಕ್ವಯರ್ ತೀಟಾ. ಓಕೆ, ಈಗ ಕೊಸೆಕ್ ಸ್ಕ್ವಯರ್ ತೀಟಾ ಅಂತ ಹೇಳಿದ್ರೆ ಇದನ್ನು ನಾವು ಇದರಲ್ಲಿ ಬರೆಯೋಣ. ಯಾವುದ್ರಲ್ಲಿ ಬರೆಯೋಣ? ಸೈನ್ ಕಾಸಲ್ಲಿ ಬರೆಯೋಣ. ಕೊಸೆಕ್ ಅಂತ ಹೇಳಿದ್ರೆ 1 by sine square theta ಆಗುತ್ತೆ ಅಲ್ವಾ? 1 by sine square theta minus 2 into 1 by sine theta, cosec ಅಂದರೆ sine theta into cot theta ಅಂದರೆ cos theta divided by sine theta plus ಇದು ಕಾಸ್ ತೀಟಾ, ಇಲ್ಲಿ ಸ್ಕ್ವಯರ್ ಇರೋದ್ರಿಂದ cos square theta by sine square theta. ಈಗ ಇದರದೆಲ್ಲವೂ ಲಾಸಾಹವನ್ನು ತೊಗೊಳ್ಬೇಕಾಗುತ್ತೆ ಮಕ್ಕಳೇ. ಲಾಸಾಹ ತೊಗೊಂಡಾಗ ಸೈನ್ ಸ್ಕ್ವಯರ್ ತೀಟಾ ಎಲ್ಲ ಕಡೆನೂ ಇದೆಯಲ್ವಾ, ಇಲ್ಲಿನೂ ಸೈನ್ ಸ್ಕ್ವಯರ್ ತೀಟಾ ಇದೆ, ಇಲ್ಲಿ sine into sine sine square theta ಆಗುತ್ತೆ. ನಾನು ಅದನ್ನು ಕೆಳಗೆ ಸೈನ್ ಸ್ಕ್ವಯರ್ ತೀಟಾ ಅಂತ ಬರಿತೀನಿ. ಮೇಲೆ ಬರಬೇಕಾದ್ರೆ ಇದು ಒಂದು ಹಾಗೆ ಬರಿತೀನಿ, ಮೈನಸ್ 2 ಇಂಟು 2 ಇಂಟು ಕಾಸ್ ತೀಟಾ, ಇದು ಪ್ಲಸ್ ಕಾಸ್ ಸ್ಕ್ವಯರ್ ತೀಟಾ. ಅರ್ಥ ಆಯ್ತಾ ಮಕ್ಕಳೇ? ಇದನ್ನೇ ಬರ್ತೀನಿ ಕಾಸ್ ಸ್ಕ್ವಯರ್ ತೀಟಾ. ಈಗ ನಮಗೆ 1 minus cos theta 1 plus cos theta ಬರಬೇಕು. ಈಗ ಸೈನ್ ಸ್ಕ್ವಯರ್ ತೀಟಾನ ನಾನು ಇದನ್ನು ಸೈನ್ ಸ್ಕ್ವಯರ್ ತೀಟಾನ ಇಲ್ಲಿ ನೋಡಿ ಮಕ್ಕಳೇ, ಸೂತ್ರ ಹೇಗೆ ಬೇಕು ಹಾಗೆ ಚೇಂಜ್ ಮಾಡ್ಕೋಬೇಕು. Sine square theta equal to 1 minus ಇದನ್ನು ಆಚೆ ತೊಗೊಂಡೋದ್ರೆ ಏನಾಯಿತು? ಕಾಸ್ ಸ್ಕ್ವಯರ್ ತೀಟಾ ಆಯಿತು. ನಾನು ಇದನ್ನು ಹಾಗೆ ಬರಿಬೋದು ತಾನೆ? ಆಗ ನಾನು ಈಕ್ವಲ್ ಟು 1 minus 2 cos theta plus cos square theta ಅಲ್ವಾ? ಕಾಸ್ ಸ್ಕ್ವಯರ್ ತೀಟಾ ಅಂತ ಹೇಳಿದ್ರೆ ನಾನು ಏನು ಮಾಡ್ತೀನಿ, ಕಾಸ್ ಸ್ಕ್ವಯರ್ ತೀಟಾ 1 ಪ್ಲಸ್ ಕಾಸ್ ಸ್ಕ್ವಯರ್ ತೀಟಾ ಆದರೂ ಆಗಲ್ಲ, cos square theta whole divided by ಇದನ್ನು 1 ಮೈನಸ್ ಕಾಸ್ ಸ್ಕ್ವಯರ್ ತೀಟಾ ಅಂತ ಬರಿತೀನಿ. ಬರಿಬೋದಲ್ಲ ಮಕ್ಕಳೇ? 1 ಮೈನಸ್ ಕಾಸ್ ಸ್ಕ್ವಯರ್ ತೀಟಾ ಇಲ್ಲಿ. ಆಗ ಇಲ್ಲಿ ಒಂದು ಕೆಳಗೆ ಒಂದು ಪ್ಲಸ್ ಬರಬೇಕು. ನೋಡೋಣ, ಈ ಕಡೆ ತಗೊಂಡಿದ್ದೀನಿ ಈ ಒಂದು ಮತ್ತು ಈ ಕಾಸ್ ಸ್ಕ್ವಯರ್ ತೀಟನ ಪಕ್ಕ ಪಕ್ಕ ಬರ್ಕೊಂಡಿದ್ದೀನಿ. ಓಕೆ, ಕಾಸ್ ಸ್ಕ್ವಯರ್ ತೀಟಾ ಈ ಮೈನಸ್ 2 ಕಾಸ್ ತೀಟನ ಇಲ್ಲಿ ಬರ್ದಿದ್ದೀನಿ, divided by 1 minus cos square theta. ಈಗ ನಾನು 1 ಮೈನಸ್ ಕಾಸ್ ಸ್ಕ್ವಯರ್ ತೀಟನ 1 ಪ್ಲಸ್ ಕಾಸ್ ತೀಟಾ ಇಂಟು 1 ಮೈನಸ್ cos theta ಅಂತ ಬರಿತೀನಿ. ಅರ್ಥ ಆಯ್ತಾ ಮಕ್ಕಳೇ? ಇಲ್ಲಿ ಏನಾದರೂ ಸಾಮಾನ್ಯ ತೆಗಿಬೋದಾ ಅಂತಿದ್ರೆ ಇಲ್ಲಿ ತೆಗಿಯೋಕ್ಕಾಗೋದು ಯಾವುದು? 1 plus cos square theta plus ಇದು A plus B whole square, A minus B whole square ಫಾರ್ಮಲ್ಲಿ ಇದೆ ನೋಡಿ ಮಕ್ಕಳೇ. ಇಲ್ಲಿ 1 ಸ್ಕ್ವಯರ್ ಪ್ಲಸ್ ಬಿ ಸ್ಕ್ವಯರ್ ಅಂತ ಹೇಳಿದ್ರೆ cos square theta minus 2 into A ಅಂತ ಹೇಳಿದ್ರೆ 1, ಬಿ ಅಂತ ಹೇಳಿದ್ರೆ ಕಾಸ್ ತೀಟಾ. ಓಕೆ, ಇದು ಯಾವ ಫಾರ್ಮಲ್ಲಿದೆ? A square plus B square minus 2ab. ಇದನ್ನೇ ಆಚೆ ಈಚೆ ಮಾಡಿ ಬರ್ದಿದೆ ಆಯ್ತಾ? ಆಗ ಇದು ಎ ಮೈನಸ್, ಇಲ್ಲಿ ಮೈನಸ್ ಇರೋದ್ರಿಂದ A minus B whole square ಅಂತ ಬರಿಬೋದು ಅಲ್ವಾ? ಆಗ A minus B whole square ಅಂತ ಹೇಳಿದ್ರೆ ಏನಂತ ಬರ್ತೀನಿ ಇದನ್ನು? 1 minus cos theta Whole square by 1 plus cos theta into 1 minus cos theta, 1 minus cos theta. ಈಗ ನೋಡಿ ಮಕ್ಕಳೇ, ಇಲ್ಲಿ ಎರಡು ಸಲ ಇರೋದ್ರಿಂದ ಒಂದು ಸಲ ಹೊಡೆದಾಕ್ಬಿಡ್ತೀನಿ. ಉಳಿಯೋದು ಮೇಲೆ 1 minus cos theta divided by 1 plus cos theta ಅಂತಲ್ವಾ? ಇಲ್ಲಿ ಕೇಳಿರೋದು 1 ಮೈನಸ್ ಕಾಸ್ ಥೀಟಾ, 1 plus cos theta. So LHS is equal to RHS. ಈ ರೀತಿ ಬೇಕಾದರೂ ಮಾಡ್ಬೋದು. ನೋಡಿ, ಇದನ್ನೇ ಇನ್ನೊಂದು ಥರ ಮಾಡೋಣ. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಹೇಗೆ ಮಾಡ್ಬೋದು ಅಂತ. Cosec theta minus sine theta. ಇಲ್ಲೇ ಕೊಸೆಕ್ ಥೀಟಾ ಅಂತ ಹೇಳಿದ್ರೆ ಜಸ್ಟ್ ಇಲ್ಲೇ ಸಬ್ಸ್ಟಿಟ್ಯೂಟ್ ಮಾಡಿ ಮಕ್ಕಳೇ. ಆಗ ನಾನು full whole square formula a minus b whole square formula ಮಾಡಿದೆ. ಈಗ ನೋಡೋಣ, ಇನ್ನೂ ಒಂದು ಥರ ಮಾಡ್ಬೋದು. ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಕೊಸೆಕ್ ಅಂತ ಹೇಳಿದ್ರೆ 1 ಬೈ ಸೈನ್ ಥೀಟಾ ಅಲ್ವಾ? ಸೈನ್ ಥೀಟಾ ಮೈನಸ್ ಕಾಟ್ ಅಂತ ಹೇಳಿದ್ರೆ cos theta by sine theta whole square. ಇದನ್ನು ಒಳಗಿರೋದನ್ನು ಸಿಂಪ್ಲಿಫೈ ಮಾಡ್ಕೊಳ್ಳಿ. ಸೈನ್ ಥೀಟಾ ಲಾಸಹ ಬಂದು LCM ಬಂದು ಸೈನ್ ಥೀಟಾ ಆಗುತ್ತೆ. ಸೈನ್ ಥೀಟಾ ಇಲ್ಲೂ ಇದೆ. ಆಗ 1 ಮೈನಸ್ ಕಾಸ್ ಥೀಟಾ ಏನಾಗುತ್ತೆ? ಹೋಲ್ ಸ್ಕ್ವಯರ್ ಆಗುತ್ತೆ. ಈಗ ನಾವು a to the power a by b to the power m ಅಂತ ಬರೆದ್ರೆ ನಾವೇನು ಮಾಡ್ತೀವಿ? A to the power m by b to the power m ಅಂತ ಬರೆಯಲ್ವಾ? ಅದೇ ಥರ ನಾವು ಇದನ್ನು 1 minus cos theta whole square by sine theta square ಅಂತ ಬರೀ. ಆಗ ಸೈನ್ ಸ್ಕ್ವಯರ್ ಥೀಟಾ ಆಗುತ್ತೆ. ಇದು 1 minus cos theta whole square ಯಾವ ಫಾರ್ಮಲ್ಲಿದೆ? ಎರಡು ಸಲ ಬರಿಬೋದು. ಹೇಗೆ? ಈಸಿ ಆಯ್ತು ನೋಡಿ, ಒಂದೇ ಸ್ವಲ್ಪನೇ ಸ್ಟೆಪ್ ಸಾಕು. ಇದನ್ನು ಎ ಸ್ಕ್ವಯರ್ ಅಂತ ಹೇಳಿದ್ರೆ ನಾನು ಏನು ಬರಿತೀನಿ? ಎ ಇಂಟು ಎ ಅಂತ ಬರಿತೀನಿ. ಇದು ಫುಲ್ ಎ ಸ್ಕ್ವಯರ್ ಅಂತ ಹೇಳಿದ್ರೆ 1 ಮೈನಸ್ ಕಾಸ್ ಥೀಟಾ ಇಷ್ಟು ಇದೆಯಲ್ಲ, ಇದನ್ನು ಎ ಅಂತ ತಗೊಂಡ್ರೆ ಎ ಸ್ಕ್ವಯರ್ ಅಂದರೆ ಎ ಇಂಟು ಎ ಒಂದು ಸಲ 1 ಮೈನಸ್ ಎ ಬರಬೇಕು, ಪ್ಲಸ್ ಬರಬಾರ್ದು. ಇಲ್ಲಿ ಮೈನಸ್ ಅಂತ ಹೇಳಿದ್ರೆ ಇಲ್ಲಿ ಮೈನಸ್ ಎ ಇರಬೇಕಾಯ್ತಾ? ಏನಾಗುತ್ತೆ? 1 minus cos theta into 1 minus cos theta, ಎರಡು ಸಲ ಬರಿತೀನಿ. ಎರಡು 1 minus cos theta whole square ಅಂದರೆ 1 minus cos theta into 1 minus cos theta. ಈಗ ಸೈನ್ ಸ್ಕ್ವೇರ್ ಥೀಟಾ ಅಂದರೆ ಇಲ್ಲಿ ಮಾಡಿದೀವಿ ನಾವು, ಆ ಲೆಕ್ಕಕ್ಕೂ ಮಾಡಿದ್ವಿ. ಹೇಗೆ ಹಾಗೇನೆ ಮಾಡೋಣ. Sine square theta equal to ಏನಿದೆ? 1. ಕಾಸ್ ಸ್ಕ್ವೇರ್ ಥೀಟಾ ಆಚೆ ತಗೊಂಡ್ರೆ ಏನಾಗುತ್ತೆ? ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಆಗುತ್ತೆ. ಸೊ ಇಲ್ಲಿ ನಾನು ಬರಿತೀನಿ 1 minus cos square theta. Cos square theta ಅಂತ ಬರೆದ ತಕ್ಷಣ ಇದು ಯಾವ ಫಾರ್ಮಲ್ಲಿ ಇದೆ ಅಂತ ಹೇಳಿದ್ರೆ a square minus b square. A square minus b square equal to ಏನು? A plus b into a minus b. So ನಾವು ಇದನ್ನು ಅದೇ ಥರ ಬರೆಯೋಣ. ಈಕ್ವಲ್ ಟು 1 minus cos theta into 1 minus cos theta, okay, by ಇದನ್ನು ಒಂದ್ಸಲ 1 ಪ್ಲಸ್ ಕಾಸ್ ಥೀಟಾ, ಇನ್ನೊಂದ್ಸಲ 1 ಮೈನಸ್ ಕಾಸ್ ಥೀಟಾ ಅಂತ ಬರಿತೀನಿ. ಓ, ಈಗ 1 minus cos theta, 1 minus cos theta cancel ಆಗಿ 1 ಮೈನಸ್ ಕಾಸ್ ಥೀಟಾ ನೋಡಿ, 1 minus cos theta by 1 plus cos theta same ಬಂದಿರ್ತಾನೆ. So LHS is equal to RHS. ನೋಡಿ, ಇದು ಎರಡನೇ ವಿಧಾನ. ಇದು ಎರಡು ಲೆಕ್ಕದಲ್ಲೂ ನಾನು ಯಾವ ಕಡೆ ತಗೊಂಡಿದ್ದೀನಿ? LHS ತಗೊಂಡು RHS ಅನ್ನು ಸಾಧಿಸ್ತಾ ಇದ್ದೀನಿ. ನೋಡಿ ಮಕ್ಕಳು, ಇದನ್ನು ಇನ್ನೊಂದು ವಿಧಾನದಲ್ಲೂ ಮಾಡ್ಬೋದು. ಬೇಕಾದ್ರೆ ನಾವು RHS ಅನ್ನು ತಗೊಂಡು LHS ಅನ್ನು ಮಾಡ್ಬೋದು. ಯಾಕೆ ನಾನು ಮೂರು ವಿಧಾನ ಇದಕ್ಕೊಂದು ಪ್ರಾಬ್ಲಮ್ ಮಾಡ್ತೀನಿ ಮಕ್ಕಳೇ? ಯಾಕೆ ಮಾಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಡಿಫ್ರೆಂಟ್ ವೇ ಆಫ್ ಥಿಂಕಿಂಗ್ ಬರಬೇಕು. ಯಾವ್ಯಾವ ಫಾರ್ಮುಲಾ ಹಾಕಿದ್ರು ನಾವು ಮಾಡ್ಬೋದು ಅಂತ ಹೇಳೋದನ್ನ ಬರಬೇಕು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಅರ್ಥ ಆಯ್ತಲ್ಲ? ನಿಮ್ಮ ಸರ್ ಟೀಚರ್ ಏನಾದರೂ ಬೇರೆ ಥರ ಮಾಡ್ತಾರೆ, ಓ ಇದು ಮೇಡಮ್ ಹಿಂಗೆ ಹೇಳ್ಕೊಟ್ರಪ್ಪ ಹಂಗೆ ಹೇಳ್ಕೊಟ್ರಪ್ಪ ಅಂತ ನೀವು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನೇ ಮೂರು ಥರ ಮಾಡಿದ್ರೆ ಯಾವ ಥರ ಬೇಕಾದರೂ ನಿಮ್ಮ ಮೇಡಮ್ಸ್ ನಿಮ್ಗೆ ಗೊತ್ತಿರಬೇಕು ಕರೆಕ್ಟ್. ನಿಮಗೆ ಇದು ಆಯುಧ, ನಿಮ್ಮದು ಆಯುಧ ಯಾವುದು? ಇದು. ಈ ಆಯುಧಗಳನ್ನ, ಈ ಮೂರು ಆಯುಧಗಳನ್ನ sine square theta plus cos square theta equal to 1, secant square theta minus tan square theta equal to 1, cosec square theta equal to 1 plus cot square, ಇದನ್ನು ಮೂರನ್ನು ಆಚೆ ಈಚೆ ಮಾಡಿ ಬರೀಲಿಕ್ಕೂ ಗೊತ್ತಿರಬೇಕು. ಬಂದರೆ ಮಾಡ್ಬಿಡ್ಬೋದು. ನೆಕ್ಸ್ಟ್ ನಾವು RHS ಅನ್ನು ತೊಗೊಂಡು ಹೇಗೆ ಮಾಡೋದು ಅಂತ ಸೇಮ್ ಪ್ರಾಬ್ಲಮನ್ನು ಮಾಡೋಣ. ನಿಂತ್ಕೊಳ್ಳಿ.
ಇಲ್ಲಿ ನೋಡಿ ಮಕ್ಕಳೇ, ನಾನೀಗ RHS ತೊಗೊಳ್ತಾ ಇದ್ದೀನಿ. RHS ಅಲ್ಲಿ ಏನಿದೆ? 1 ಮೈನಸ್ ಕಾಸ್ ಥೀಟಾ ಬೈ 1 plus cos theta. ನೋಡಿ ಮಕ್ಕಳೇ, ಈಗ ಹೇಗೆ ಥಿಂಕ್ ಮಾಡಬೇಕು ಅಂತ ಹೇಳ್ತೀನಿ. ನೋಡಿ ಮಕ್ಕಳೇ, ಇಲ್ಲಿ 1 ಮೈನಸ್ ಕಾಸ್ ಥೀಟಾ, ಕಾಸ್ ಥೀಟಾ ಅನ್ನ ಇನ್ನು ಯಾವ ಥರನೂ ಬರೆಯೋಕ್ಕಾಗಲ್ಲ. ಬಟ್ ಕೊಸೆಕ್ ಥೀಟಾನ ನಾವೇನು ಮಾಡಬೇಕು? 1 ಮೈನಸ್ 1 ಬೈ ಸೈನ್ ಥೀಟಾ ಬರಿಬೋದಿತ್ತು. ಕಾಸ್ ಥೀಟಾನ ಕಾಟ್ ಥೀಟಾನ cos theta by sine theta ಅಂತ ಬರೆದು ಸಿಂಪ್ಲಿಫೈ ಮಾಡಬೇಕು. ಇದು ಇದರ ಸಿಂಪ್ಲೆಸ್ಟ್ ಫಾರ್ಮಲ್ಲಿ ಇದೆ. ಇದು ಸಣ್ಣ ಸಣ್ಣ ರೂಪದಲ್ಲೇ ಇದೆ. ಇದನ್ನು ಈಗ ಏನು ಮಾಡಬೇಕಂತ ಹೇಳಿದ್ರೆ, ಇದನ್ನು ಕೆಳಗಿರೋದನ್ನು ನೋಡ್ಕೊಳ್ಳಿ. 1 ಪ್ಲಸ್ ಇದು ಸಿಂಪ್ಲೆಸ್ಟ್ ಫಾರ್ಮಲ್ಲಿ ಇದೆ. ಈ ರೀತಿ ಬಂದಾಗ ನಮ್ಗೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಇಲ್ಲಿ ಪ್ಲಸ್ ಇದೆಯಲ್ವಾ, ಇದು ರ್ಯಾಷನಲೈಸ್ the denominator, ಛೇದವನ್ನು ಅಕರಣೀಕರಣಗೊಳಿಸೋದು. ಈ ಪ್ಲಸ್ ಒಂದನ್ನು ನಾವೇನು ಮಾಡ್ತೀವಿ? 1 minus cos theta by same ಅದನ್ನೇ ಬರೆಯೋದು. ಇಲ್ಲಿ ಪ್ಲಸ್ ಒನ್ ಇರೋದು 1 ಪ್ಲಸ್ ಕಾಸ್ ಥೀಟಾ ಇರೋದು, ಚಿಹ್ನೆ ಚೇಂಜ್ ಮಾಡಬೇಕು. 1 ಮೈನಸ್ ಕಾಸ್ ಥೀಟಾ ಬೈ 1 minus cos theta. ನೋಡಿ, ಎರಡು ಕಡೆನೂ ಮೇಲೇನು ಕೆಳಗೆ ಎರಡು ಕಡೆನೂ ನಾವು 1 ಮೈನಸ್ ಕಾಸ್ ಥೀಟಾ ಅಂತ ಗುಣಿಸ್ತೀವಿ. ಕಟ್ ಮಾಡಿದ್ರೆ ಎರಡು ಹೋಯ್ತು, ಏನು ಉಳಿಯೋದಿಲ್ಲ, ಅರ್ಥ ಆಯ್ತಲ್ವಾ? ಅದರಿಂದ ಎರಡು ಕಡೆನೂ ಮೇಲೇನು ಅದರಿಂದನೇ ಗುಣಿಸಬೇಕು. ಫಸ್ಟ್ ನೋಡ್ಕೋಬೇಕು ಇದ್ದದ್ದು ಚಿಹ್ನೆ ಯಾವುದು ಅಂತ ನೋಡ್ಕೋಬೇಕು. ಇಲ್ಲಿ ಕೆಳಗೆ ಡಿನಾಮಿನೇಟರಲ್ಲಿ 1 ಪ್ಲಸ್ ಕಾಸ್ ಥೀಟಾ ಅಂತ ಇರೋದ್ರೆ ಇದನ್ನು ಯಾವುದರಿಂದ ಗುಣಿಸ್ಬೇಕು ನಾವು? 1 ಮೈನಸ್ ಕಾಸ್ ಥೀಟಾ. ನೋಡಿ, ಇಲ್ಲಿ 1 ಮೈನಸ್ ಕಾಸ್ ಥೀಟಾ, 1 ಮೈನಸ್ cos theta. ಈಗ ನಮಗೆ ಎ ಇಂಟು ಎ ಏನಾಗುತ್ತೆ? A into A, A square. ಅದೇ ಥರ ಇದನ್ನು ನಾವು ಬರಿತೀವಿ 1 minus cos theta whole square ಅಂತ ಬರಿತೀವಿ. ಇದನ್ನು ಬರಿಬೇಕಾದ್ರೆ ಇದು ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ನೋಡಿ ಮಕ್ಕಳೇ, A plus B into A minus B ಅಂತ ಬಂದ ತಕ್ಷಣ ಅದ್ರದ್ದು ಉತ್ತರ ಏನು? A square minus B square ಅಲ್ವಾ? A square minus B square. ಇಲ್ಲಿ ಎ ಅಂತ ಹೇಳಿದ್ರೆ ಏನು? 1, 1 ಸ್ಕ್ವಯರ್ ಮೈನಸ್ ಬಿ ಅಂದ್ರೆ ಏನಿಲ್ಲಿ? Cos square, cos square theta ಆಗುತ್ತೆ. ನಮ್ಗೆ ಗೊತ್ತು sine square theta equal to 1 minus cos square theta. ಆಗ ನಾವು ಇದನ್ನು ಚೇಂಜ್ ಮಾಡ್ಕೊಳ್ತೀರಾ, sine square theta equal to 1 minus cos square theta. ಅರ್ಥ ಆಯ್ತಲ್ಲ? ಈಗ ನಾನು ಇಲ್ಲಿ 1 ಮೈನಸ್ ಕಾಸ್ 1 ಸ್ಕ್ವೇರ್ ಅಂತ ಹೇಳಿದ್ರೆ ಎಷ್ಟು ಬರ್ತದೆ ಮಕ್ಕಳ ಉತ್ತರ? ಒಂದೇ ಬರೋದು. ಆಗ ನಾನು ಈಗ 1 ಮೈನಸ್ ಕಾಸ್ ಸ್ಕ್ವೇರ್ ಥೀಟಾ ಅಂತ ಹೇಳಿದ್ರೆ ಏನಂತ ಬರೀತೀರಾ? ಸೈನ್ ಸ್ಕ್ವೇರ್ ಥೀಟಾ ಅಂತ ಬರೀತೀರಾ, ಹೌದಾನೆ? ನೋಡಿ, sine square theta equal to 1, ಇದನ್ನು ಕಾಸ್ ಸ್ಕ್ವೇರ್ ಆಚೆ ತಗೊಂಡ್ರೆ ಮೈನಸ್ ಕಾಸ್ ಸ್ಕ್ವೇರ್ ಆಗುತ್ತೆ. ಅದಕ್ಕೆ ನಾವು ಏನು ಮಾಡ್ತೀವಿ? 1 ಮೈನಸ್ ಕಾಸ್ ಸ್ಕ್ವೇರ್ ಇದ್ದ ಜಾಗದಲ್ಲಿ ಏನಂತ ಬರಿತೀವಿ? ಸೈನ್ ಸ್ಕ್ವೇರ್ ಅಂತ ಬರಿತೀವಿ. ಇದನ್ನು ನ್ಯೂಮರೇಟರ್ ಬರೆದ್ಬಿಟ್ಟಿದ್ದೀನಿ, ನ್ಯೂಮರೇಟರ್ಲೆಲ್ಲ ಬರಿಬೇಕಾಗಿದ್ದು ಡಿನಾಮಿನೇಟರ್ ಬರಿಬೇಕು. ಈಗ ಮೇಲಿರೋದನ್ನು ಹಾಗೆ ಬರ್ಕೊಳ್ಳಿ, 1 minus cos theta whole square by ಇದು ಸೈನ್ ಸ್ಕ್ವಯರ್ ಥೀಟಾ. ಈಗ ನನಗೆ ಸೈನ್ ಸ್ಕ್ವಯರ್ ಥೀಟಾ ಅಂತ ಹೇಳಿದ್ರೆ ಏನಂತ ಬೇಕು? ಇಲ್ದಿದ್ರೆ ನಮಗೆ ಇದು ಬೇಕಾಗಿರೋದು cosec theta minus cot square theta ಅಂತ ಬರಬೇಕು. ನೋಡೋಣ, ಈಗ 1 minus cos square whole square ಇದನ್ನು A minus B whole square ಫಾರ್ಮಲ್ಲಿ ಬರೆಯೋಣ, ಏನಾಗುತ್ತೆ ನೋಡೋಣ. ಎ ಮೈನಸ್ ಬಿ ಸ್ಕ್ವಯರ್ ಬರೀರಿ, cos square theta minus 2 into cos theta by sine square theta. ಈಗ ಏನಾಗುತ್ತೆ? 1 minus cos theta minus 2 cos theta. ಇದು formula A square minus 2ab plus B square ಫಾರ್ಮಲ್ಲಿ ಬರ್ತದೆ, ಇದೇ ಫಾರ್ಮಲ್ಲಿ ಬರ್ತದಲ್ವಾ? ಆಗ ನೋಡಿ ಮಕ್ಕಳೇ, ಇದನ್ನು ನಾನು 1 by sine square theta plus cos square theta by sine square theta minus 2 cos theta divided by sine square theta ಅಂತ ಈ ರೀತಿ ಸ್ಪ್ಲಿಟ್ ಮಾಡ್ಕೊಳ್ತೀನಿ. ನಮಗೆ 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂದರೆ cosec square theta plus cos square theta by sine square ಅಂದರೆ cot square theta minus 2 cos theta divide by ಇಲ್ಲಿ ಸೈನ್ ಸ್ಕ್ವೇರ್ ಇರೋದ್ರಿಂದ ಸಪ್ರೇಟಾಗಿ ಬರ್ಕೊಳ್ತೀನಿ. ಹೇಗೆ ಬರಿತೀನಿ ಅಂದರೆ 2 into cos theta by sine theta ಒಂದ್ಸಲ ಬರ್ಕೊಂಡು ಇಂಟು ಅಂತ ಹಾಕಿ 1 ಬೈ ಸೈನ್ ಥೀಟಾ ಅಂತ ಬರ್ಕೊಳ್ತೀನಿ ಮಕ್ಕಳೇ. ಆಗ ಏನಾಗುತ್ತೆ? Cos theta by sine theta ಏನಾಗುತ್ತೆ? ಕಾಟ್ ಥೀಟಾ ಆಗುತ್ತೆ. ಇಂಟು 1 ಬೈ ಸೈನ್ ಥೀಟಾ ಏನಾಗುತ್ತೆ? ಕೊಸೆಕ್ ಥೀಟಾ ಆಗುತ್ತೆ. ಅರ್ಥ ಆಯ್ತಲ್ಲ? 1 by sine theta equal to cosec theta.
ಈಗ ಇದು ನೋಡಿ ಯಾವ ಫಾರ್ಮಲ್ಲಿದೆ ಅಂತ ಹೇಳಿದ್ರೆ, ನೋಡಿ ಗಮನ ಇಟ್ಟು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. A minus B whole square ಫಾರ್ಮಲ್ಲಿ ಇದೆಯಾ? ಎ ಇದ್ದ ಪ್ಲೇಸಲ್ಲಿ ಕೊಸೆಕ್ ಸ್ಕ್ವಯರ್ ತೀಟ ಇದೆ, ಬಿ ಇದ್ದ ಪ್ಲೇಸಲ್ಲಿ ಎ ಸ್ಕ್ವಯರ್ ಪ್ಲಸ್ ಬಿ ಇದ್ದ ಪ್ಲೇಸಲ್ಲಿ ಕಾಟ್ ಇದೆ, b square minus 2 into a ಅಂತ ಹೇಳಿದ್ರೆ ಯಾವುದು? ಕೊಸೆಕ್ ಅಲ್ವಾ? ಕೊಸೆಕ್ ತೀಟ ಇಂಟು ಬಿ ಅಂತ ಹೇಳಿದ್ರೆ ಏನು? ಕಾಟ್ ತೀಟ ಉಂಟಾ ನೋಡಿ ಮಕ್ಕಳೇ, ಇದೇ ಉಂಟಾ? ಎ ಇದ್ದ ಜಾಗದಲ್ಲಿ ಕೊಸೆಕ್ ಸ್ಕ್ವಯರ್ ಇದೆ, ಬಿ ಇದ್ದ ಜಾಗದಲ್ಲಿ ಕಾಟ್ ಸ್ಕ್ವಯರ್ ಇದೆ, minus 2 cosec theta into cot theta. Cosec theta ಇಲ್ಲಿದೆ, ಕಾಟ್ ತೀಟ ಇದೆ. ಆಗ ನಾನು ಇದು ಎ ಮೈನಸ್ ಬಿ ಫಾರ್ಮಲ್ಲಿ ಇದೆ ಅಂತ ನಮ್ಗೆ ಅರ್ಥ ಆಯಿತು. ಈಗ ಇದ್ರದ್ದು ಅವಶ್ಯಕತೆ ಇಲ್ಲ, ಇದನ್ನು ನಾನು ಇರೇಸ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗ್ಲಿಕ್ಕೋಸ್ಕರ ಇದನ್ನು ಬರೆದಿದ್ದು. ಈಗ ಡೈರೆಕ್ಟಾಗಿ ನಾನು ಏನಂತ ಬರಿಬೋದು ಅಂತ ಹೇಳಿದ್ರೆ, ಇಲ್ಲಿ ಮೈನಸ್ ಚಿಹ್ನೆ ಸಹ ಇರೋದ್ರಿಂದ ನಾನು ಬರಿತೀನಿ ಕೊಸೆಕ್ ತೀಟ, ಇಲ್ಲಿ ಮೈನಸ್ ಇರೋದ್ರಿಂದ minus cot theta whole square. A minus b whole square ಅಂತ ಹೇಳಿದ್ರೆ ನನಗೆ a square plus b square minus 2 into cosec theta into cot theta, ಇಲ್ಲಿ ಕಾಟ್ ತೀಟ ಕೊಸೆಕ್ ತೀಟ ಇದು ಬರುತ್ತೆ. ಅದ್ರ ಬದಲಿಗೆ ನಾನು ಡೈರೆಕ್ಟಾಗಿ ಫಾರ್ಮುಲಾನ ಬರಿತೀನಿ, a minus b whole square. ನೋಡಿ ಪ್ರೂವ್ ಆಯ್ತಾನೆ, cosec square theta cot square ತೊಗೊಂಡಿರೋದು ಇದನ್ನು ತೊಗೊಂಡು ಇದನ್ನ ಸಾಧಿಸ್ತೀನಿ. ಮಕ್ಕಳಿಗೆ ಯಾವ ಥರ ಮೆಥಡ್ ನಿಮ್ಗೆ ಈಸಿ ಅನ್ಸುತ್ತೋ ಆ ಥರ ಮಾಡಿ. ಆದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಒಂದ್ಸಲ ಮಾಡಿದ್ರೆ ಖಂಡಿತ ನಿಮಗೆ ಬರಲ್ಲ. ನಿಮಗೆ ಇದು ಕರಾತಲಾಮಲಕ ಆಗಿರಬೇಕು, ಅರ್ಥ ಆಯ್ತಲ್ವಾ? ಕನ್ನಡ ಮಾಸ್ಟರ್ ಹೇಳಿದ್ರೆ ಕರಾತಲಾಮಲಕ ಅಂತ ಹೇಳಿದ್ರೆ ಏನು ಅಂತ ಅಷ್ಟು ಪರ್ಫೆಕ್ಟ್ ಆಗಿರಬೇಕು. All the three formulas, that is sine square theta plus cos square theta equal to 1. ಅಕಸ್ಮಾತ್ ಸೈನ್ ಸ್ಕ್ವೇರ್ ಕೇಳಿದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಅಂತ ಬರಿಬೇಕು. ಇಲ್ಲಿ ನೋಡಿ ಸೈನ್ ಸ್ಕ್ವೇರ್ ಅಂತ ಕೇಳಿದ್ರೆ 1 ಮೈನಸ್ ಕಾಸ್ ಸ್ಕ್ವೇರ್ ಅಂತ ಬರಿಬೇಕು. ಕಾಸ್ ಸ್ಕ್ವೇರ್ ಕೇಳಿದ್ರೆ 1 ಮೈನಸ್ ಸೈನ್ ಸ್ಕ್ವೇರ್ ಅಂತ ಬರಿಬೇಕು. ಆನಂತರ ಟ್ಯಾನ್ ಸ್ಕ್ವೇರ್ಗೆ ಒಂದು ಫಾರ್ಮುಲಾ ಇದೆ, ಅದನ್ನು ಸಹ ಕಲ್ತಿರಬೇಕು. Tan square secant square theta minus tan square theta equal to 1 ಅಂತ ಅದನ್ನು ಕಲ್ತಿರಬೇಕು. ಮತ್ತು cosec square theta equal to 1 plus cot square theta ಅಂತ ಬರೆದು ಬರೆದು ಕಲೀರಿ. ಬರೆಯದೆ ಯಾವುದು ಈಗ ಬರೆಯದಿದ್ದೆ ಹಾಗೆ ಹೋದರೆ ಗೊತ್ತಿದೆ ಅಂತ ಅನ್ಸುತ್ತೆ, ಬಟ್ ಅಲ್ಲಿ ಹೋಗಿ ಪಾಠ ಮಾಡುವಾಗ ಮಾತ್ರ ಏನು ಬರೆಯುವಾಗ ಮಾತ್ರ ಆನ್ಸರ್ ಬರಲ್ಲ, ಮುಂದಕ್ಕೆ ಹೋಗಲ್ಲ. ಅದಕ್ಕೆ ಇದನ್ನು ಸ್ವಲ್ಪ ಕಲ್ತ್ಕೊಂಡು ಹೋದರೆ ಈ ರೀತಿ ನೋಡಿ, ಈ ರೀತಿ ಡಿಫ್ರೆಂಟಾಗಿ ಮಾಡ್ಬೋದು. ಇದೇ ಮಾತ್ರ ಅಲ್ಲ ಮೆಥಡ್, ಬೇರೆ ಕೊಸೆಕ್ ಅಂತ ಆ ಥರ ಬಂದಾಗ ನಾವು ಯಾವ ಥರ ತೊಗೊಳ್ಬೇಕು, ಬರೇ ಕಾಸ್ನೇ ತೊಗೊಂಡು ನಾನು ಅದನ್ನು ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೋದು ಅಂತ ಒಂದು ಲೆಕ್ಕಕ್ಕೆ ತೋರಿಸಿದ್ದೀನಿ. ಮೂರು ವಿಧಾನ ಇದೆ, ಅದಕ್ಕಿಂತ ಹೆಚ್ಚು ವಿಧಾನ ಇದ್ರೂ ಇರ್ಬೋದು. ಅದರಿಂದ ಯಾವ ವಿಧಾನ ಕರೆಕ್ಟಾಗಿ ಬರ್ತದೋ ಸೂತ್ರನ ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಕಾಸು ಸೈನ್ ಮಾತ್ರ ಇದ್ದರೆ, ಅಷ್ಟು ಸಿಂಪ್ಲೆಸ್ಟಲ್ಲೇ ಇದ್ದರೆ ಎಡಗಡೆ ಬಲಗಡೆ ನೀವು ಅದನ್ನೇ ಸ್ವಲ್ಪ ಏನಾದರೂ ಮಾಡ್ಲಿಕ್ಕಾಗ್ತದೆ ಅಂತ ನೋಡಿ. ಆಗ ನಮಗೆ cos square theta plus sine square theta equal to 1 formula ಒಂದು ಚೆನ್ನಾಗಿ ಗೊತ್ತಿದ್ರೆ ಹೆಂಗೆ ಬೇಕಾದರೂ ಆಟ ಆಡಿ ಅದರಲ್ಲಿ ಬರಿಬೋದು. ಈಗ ನೆಕ್ಸ್ಟ್ ಪ್ರಾಬ್ಲಮ್.